ಸಾಮಾನಿಗೆ ಕೈ ಹಾಕ್ಬಿಡ್ತಾರೆ.
ಅಯ್ಯೋ, ನಿನ್ನೆ ಎಲ್ಲ ಅಲ್ಲಿ ಆಟ ಆಡಿದ್ದಾರೆ ಅವರು.
ಅವ್ರಿಗೇನು ಗೊತ್ತಾಗ್ತದೆ ಪಾಪ. ನೀವು ಅದನ್ನ ತೆಗಿಬೇಕು ಫಸ್ಟು.
ಹ್ಮ್.
ಯಾಕಂದ್ರೆ ಅವ್ರ ಆಸೆಗೆ ಮಾಡ್ತಾರೆ, ಆಟ ಆಡೋ ಒಂದು ಇದಕ್ಕೆ ಖುಷಿಗೋಸ್ಕರ ಕೈ ಹಾಕ್ತಾರೆ. ಅಲ್ಲೆಲ್ಲ ಆಟ ಸಾಮಾನು ಈ ಥರ ಇಟ್ಕೊಂಡ್ರೆ ಏನು ಎಲ್ಲಿ ಬರ್ತದೆ?
ಈಗ ಇದು ಬಿಟ್ರೆ ಇದು ವಾಪಸ್ ಬರಲ್ವಾ? ವಾಪಸ್ ಬರಲ್ವಾ?
ಕ್ಯಾಪ್ ನಾನು ಓಪನ್ ಮಾಡ್ಬೇಕು, ಅಲ್ಲಿವರೆಗೂ ಒಳಗಡೆನೆ ಇರ್ತದೆ. ನಾವು
ಅಲ್ಲ, ನೀವೆಲ್ಲ ತಗೊಂಡೋಗಿ ಬಿಡ್ತಾರಲ್ಲ.
ಇಲ್ಲ ಅವರು.
ಬಿಟ್ಬಿಡ್ತೀವಿ. ನೋಡಿ ಅಲ್ಲಿ ಮಲಗಿ. ಈಗ ಅವರೇ ಹೇಳಿರ್ತಾನೆ ಕೇರೆ ಅದು ಬ್ಲ್ಯಾಕಲ್ಲಿ, ಬ್ಲ್ಯಾಕ್ ಇದ್ರೆ ಮಾತ್ರ ಕೇರೆ ಅಂದ್ಬಿಟ್ಟು, ಗೋಧಿ ಬಣ್ಣ ಮಾತ್ರ ನಾಗರಾವ್ ಬರೋದು, ಇದು ಕೇರೆವು ಬ್ಲ್ಯಾಕಲ್ಲಿ ಇರುತ್ತೆ ಅಂದ್ಬಿಟ್ಟು ಅದು ನಾಗರಾವೆ.
ಹಾಂ, ಸಡನ್ನಾಗಿ ಕೈ ಹಾಕ್ಬಿಟ್ರ.
ಕೆಲವು ಸಲ ಪೊರೆ ಕಳಚಬೇಕಾದ್ರೆ ಅದು ಏನಾಗ್ತದೆ, ಪೂರ್ತಿ ದೇಹ ಎಲ್ಲ ಕಪ್ಪಾಗಿರ್ತವೆ.
ಹಾಂ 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 ಹಾಂ.
ನಾಗರಾವು ಗೋಧಿ ಬಣ್ಣ ಒಂದೇ ಇಲ್ಲ, ಅದಕ್ಕೆ ಬೇರೆ ಬೇರೆ ಶೈನಿಂಗ್ ಇರ್ತವೆ, ಕಲರು ಚೇಂಜ್ ಇರ್ತವೆ. ಕಲರ್ ವೇರಿಯೇಷನ್ ಆದ ಕಾರಣಕ್ಕೆ ಅದು ಬೇರೆ ಯಾವ ಆಗ್ಬಿಡಲ್ಲ.
ಸರಿ ಸರಿ.
ಈ ಥರ ಇಟ್ಕೊಂಡ್ರೆ ಬಂದೇ ಬರ್ತವೆ. ಇದನ್ನು ಫಸ್ಟ್ ರಿಮೂವ್ ಮಾಡಿ ತೆಗೀರಿ ಇದನ್ನು.
ಆಯ್, ಏನು ಮಡಗಲ್ಲ ಬಿಡಿ ಸರ್, ಇನ್ನು ಹಿಡಿದು ಬಿಟ್ಮೇಲೆ ಅವರು ಪಿನ್ ಪಾಯಿಂಟ್ ಮಡಗಲ್ಲ ಇನ್ನು.
ಇದನ್ನ ಪ್ರತ್ಯೇಕವಾಗಿ ಆದರೂ ಒಂದು ರೂಮ್ ಥರ ಇರ್ಬೇಕು, ಅಲ್ಲಿ ಮಾಡ್ಕೊಂಡ್ಬಿಡ್ಬೇಕು ಇದನ್ನ.
ಮೂಲೆಗೆಲ್ಲ ಇಡಕ್ಕೆ.
ಹಾಂ, ತಾನೇ ಇರಬಾರ್ದು ಅವ್ರು.
ಇಲ್ಲೆಲ್ಲೂ ಇಡಬಾರ್ದು ಇದನ್ನ.
ಏಯ್ ದಿಯಾ,
ಹಿಂದೆ ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು, ವಿಡಿಯೋ ಮಾಡೋದು.
ಈಗ ಅತ್ತ ಕೊಂಡೋಗ್ಬಿಟ್ಟು.
ಅದು ಎಷ್ಟು ಪವರ್ ಅಂತ ಗೊತ್ತಾ?
ಹಾಂ, ಹೋಗ್ಬಾರ್ದು ಕಪಟಿ.
ತುಂಬಾ ಫಾಸ್ಟ್ ಕಣೆ ಅದು. ಅಂತ ಬಂದ್ಬಿಡುತ್ತೆ ಕಾಲ ಹತ್ರ ಬಾ.
ಅಲ್ಲಿಲ್ಲ ಬಿಡು ನೋಡಿ.
ಯಾವ ಕಡೆ?
ಹೋಗು,
ಐತಲ್ಲ ಇವ್ರದ್ದು.
ಏನು ಮಾಡ್ಕಲ್ಲ ಬಿಡಿ. ಅದು ಅಲ್ಲಲ್ಲೇ ಉಂಟ್ಕತ್ತವು.
ಅದಕ್ಕೂ ಭಯ ಅಲ್ವಾ? ತಾನು ಬಚ್ಚಿಟ್ಕೊಳ್ಳೋಕೆ ಒಳ್ಳೆ ಅವಕಾಶ ಇದೆ, ಜಾಗ ಇದೆ, ನೀವೇ ಮಾಡ್ಕೊಟ್ಟಿರೋದು.
ಬಂದ್ಬಿಡು.
ನೋಡಿ ಅಲ್ಲಿ ಮಲಗಿ.
ಹ್ಞೂ, ನಾಗರದು.
ನಾಗರ ಹಾವು ಇದು. ಸ್ವಲ್ಪ ದಿನದಲ್ಲಿ ಇದು ಪೊರೆ ಕಳಿಸ್ತದೆ.
ಹಾಂ ಹಾಂ.
ಪೊರೆ ಕಳ್ಸೋಕ್ಕೋಸ್ಕರ ಅದೇನಾಗ್ತದೆ, ಕಲರ್ ಆ ಥರ ಚೇಂಜ್ ಇರ್ತದೆ ಅಷ್ಟೇ.
ಒಳ್ಳೆ ಮರಿಯಾವಲ್ವ ಸಾ?
ಮರಿ ಅಂದರೆ ಅತಿ ಮರಿ ಅಲ್ಲ ಇದು.
ಒಳ್ಳೆ ಶಾರ್ಪ್ ಆಗದ.
ಹ್ಞೂ ಹೌದು.
ವಿಡಿಯೋ ತೆಗೆಯುತ್ತೆ ನೋಡಿ ಅಲ್ಲಿ.
ಏಯ್
ಹಾಂ ಹಾಂ ಹ್ಞೂ.
ನೋಡಿದ್ಯಾ? ಇಲ್ಲಿದೆ ಇಲ್ಲಿ ಸಿಂಬಲ್.
ಕತ್ಲ
ಕಾಣಿಸಿಲ್ಲ ಇವ್ರಿಗೆ, ಅಲ್ಲಿ ಕತ್ಲೆ ಅಲ್ವಾ?
ಕತ್ಲ ಒಟ್ನಲ್ಲಿ ಕಡ್ಡಿನೂ ಅದ ನೋಡಿ ಅಲ್ಲಿ.
ಗಿರಿ ಎಲ್ಲ ಇದು ಕಾಣಲ್ಲ. ಹಾ, ಅದೇ ಅದೇ ಈ ಕಡೆ
ಕಡ್ಡಿ ನೋಡಿ.
ಫಸ್ಟು ಅದನ್ನೆಲ್ಲ ತೆಗೀರಿ.
ಇದೆ, ಕಡ್ಡಿ ತರನೇ ಇದೆ ಅದು.
ಬಾ ಹೋಗ್ಬರ.
ಹಾಂ, ಎಲ್ಲ ತೆಗೆದ್ಬಿಟ್ರು ಈಗ.
ವಿಡಿಯೋ ಮಾಡಿ ಫೋನ್.
ಅಯ್ಯೋ ನಗ್ತಾಳೆ. ಬೇಕಾ?
ಐಕ ಮಕ್ಕಳು ಕುಟುಂಬ ಬಿಟ್ರೆ ಏನಪ್ಪ? ದೇವ್ರೇ ಇದು.
ಎಲ್ಲ ನಿಮ್ಮ ಕೈಲಿ ಅಲ್ವಾ ಇರೋದು?
ಹಾಂ.
ಅದಕ್ಕೆ ಮನೆ ಮಾಡ್ಕೊಟ್ಟಿದ್ದೀರಾ. ಇವ್ರು ಏನು ಮಾಡ್ತಾರೆ ಪಾಪ, ಮಕ್ಕಳು ಆಟ ಸಾಮಾನಿಗೆ ಕೈ ಹಾಕ್ಬಿಡ್ತಾರೆ.
ಹಾಂ.
ಅಯ್ಯೋ, ನಿನ್ನೆ ಎಲ್ಲ ಅಲ್ಲೇ ಆಟ ಆಡಿದಾರೆ ಅವರು.
ಅವ್ರಿಗೇನು ಗೊತ್ತಾಗ್ತದೆ ಪಾಪ? ನೀವು ಅದನ್ನ ತೆಗಿಬೇಕು ಫಸ್ಟು.
ಹ್ಮ್.
ಯಾಕಂದ್ರೆ ಅವ್ರ ಆಸೆಗೆ ಏನ್ ಮಾಡ್ತಾರೆ, ಆಟ ಆಡೋ ಒಂದು ಇದಕ್ಕೆ ಖುಷಿಗೋಸ್ಕರ ಕೈ ಹಾಕ್ತಾರೆ. ಅಲ್ಲೆಲ್ಲ ಆಟ ಸಾಮಾನು ಈ ಥರ ಇಟ್ಕೊಂಡ್ರೆ ಏನು ಎಲ್ಲಿ ಬರ್ತದೆ?
ಈಗ ಇದು ಬಿಟ್ರೆ ಇದು ವಾಪಸ್ ಬರಲ್ವಾ? ವಾಪಸ್ ಬರಲ್ವಾ ಇದು?
ಕ್ಯಾಪ್ ನಾನು ಓಪನ್ ಮಾಡ್ಬೇಕು, ಅಲ್ಲಿವರೆಗೂ ಒಳಗಡೆನೆ ಇರ್ತದೆ. ನಾವು
ಅಲ್ಲ, ನೀವೆಲ್ಲ ತಗೊಂಡೋಗಿ ಬಿಡ್ತಾರಲ್ಲ.
ಇಲ್ಲ, ಅವರು
ಬಿಟ್ಬಿಡ್ತೀವಿ.
ಹ್ಮ್.
ಬಿಟ್ಬಿಡ್ತಾರೆ ಬಿಡಿ ಅಲ್ಲೇ.
ಯಾಕೆ?
ಯ- ಈ ಕೆಲಸನ ಮೊದಲೇ ಮಾಡಿದರೆ.
ನಾನು ಕಾಯಿ ಎತ್ಕೊಳಕ್ ಬಂದದು ಚಟ್ನಿಗ.
ಹ್ಞೂ ಹ್ಞೂ ಈ ಥರ ಎಲ್ಲ ಆಟ ಸಾಮಾನ್ಗೆಲ್ಲ ಕೈ ಹಾಕ್ಬಿಡ್ತಾರೆ ಸಡನ್ ಆಗಿ ಬಂದು. ಎಲ್ಲಾರು ಮಲಗಿದ್ರೆ ಕಷ್ಟ,
ಹಾಂ.
ಅವ್ರಿಗೆ ಗೊತ್ತಾಗಲ್ಲ.
ಬಚ್ಚಿರೋ.